ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು guarantee news ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ಕೀರ್ತಿ ಪಾಟೀಲ. ಮಾರ್ಚ್ ಹದಿನಾಲ್ಕು, ಇದೇ ವರ್ಷ ಮಾರ್ಚ್ ಹದಿನಾಲ್ಕನೇ ತಾರೀಕು ಏನ್ ವಿಶೇಷತೆ ಅಂತ ಎಲ್ಲರೂ ಯೋಚನೆ ಮಾಡ್ತಿರ್ಬೋದು. ಆದ್ರೆ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಫ್ಯಾನ್ಸ್ಗೆ ಇದು ಒಂದ್ ರೀತಿ ಬಿಗ್ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಅವರ ಹುಟ್ಟುಹಬ್ಬ ಇನ್ನೇನು ಹತ್ರ ಬರ್ತಾ ಇದೆ, ಕೌಂಟ್ ಡೌನ್ ಶುರುವಾಗ್ತಿದೆ, ಯಾವ ಸಿನಿಮಾ ರೀ ರಿಲೀಸ್ ಮಾಡ್ಬೇಕು ಅನ್ನೋಂತ ಯೋಚನೆ ಕೂಡ ಶುರುವಾಗಿರುತ್ತೆ. ಆದ್ರೆ ಯೋಚನೆ ಮಾಡೋಕ್ಕೂ ಮುಂಚೆನೆ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಕಳೆದ ವರ್ಷ ಈ ವರ್ಷ ನೆಕ್ಸ್ಟ್ ಏನು ಪುನೀತ್ ಅವರ ಹುಟ್ಟುಹಬ್ಬ ಇರುತ್ತೆ, ಅವಾಗ ನಾವು appu ಸಿನಿಮಾ ರೀ ರಿಲೀಸ್ ಮಾಡ್ತೀವಿ ಅನ್ನುವಂಥದ್ದನ್ನ ಹೇಳ್ಬಿಟ್ಟಿದ್ರು, ಘೋಷಣೆ ಕೂಡ ಮಾಡಿದ್ರು. ಅದೇ ರೀತಿಯಲ್ಲಿ ತಮ್ಮ ಮಾತಿನಗೆ ಬದ್ಧವಾಗಿ ನಿಲ್ಲುವಂತಹ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಇವತ್ತು ಮಹಾಶಿವರಾತ್ರಿ ಎಂದು ಅಫಿಷಿಯಲ್ ಆಗಿ ಅಧಿಕೃತವಾಗಿ ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ appu ಸಿನಿಮಾ ರೀ ರಿಲೀಸ್ ಆಗ್ತಿದೆ, ಅದು ಮಾರ್ಚ್ ಹದಿನಾಲ್ಕನೇ ತಾರೀಕು ಅನ್ನುವಂಥದ್ದನ್ನ ಹೇಳ್ತಾರೆ. ಬಹಿರಂಗವಾಗಿ ಎಲ್ರಿಗೂ ಹೇಳುವಂತಹ ಸುದ್ದಿನೇ. ಅದ್ರಲ್ಲಿ ದೊಡ್ಡ ಮನೆ ಫ್ಯಾನ್ಸ್ಗೆ ಇದು ಖುಷಿ ಕೊಡುವಂತಹ ಸುದ್ದಿನೇ ಹೌದು. ಯಾಕಂತ ಹೇಳಿದ್ರೆ ಪುನೀತ್ ರಾಜ್ಕುಮಾರ್ ಅವರು ನಮ್ಮೊಟ್ಟಿಗೆ ಇಲ್ಲ, ಆದ್ರೆ ಅವ್ರು ಇಲ್ಲ ಅಂತಹ ಒಂದು ಸಂದರ್ಭದಲ್ಲಿ ಪ್ರತಿ ವರ್ಷ ನಮ್ಗೆ ಏನಾದ್ರೂ ಒಂದು ಸಿನಿಮಾಗಳು ಬೇಕು, appu ಅವ್ರು ಇಲ್ಲ ಅಂದ್ರೂ ಅವ್ರನ್ನ ನೆನಪು ಮಾಡ್ಕೊಡುವಂತಹ ಒಂದಷ್ಟು ಮೆಲುಕು ಹಾಕುವಂತಹ ಸಿನಿಮಾಗಳು ನಮಗ್ ಬೇಕು ಅನ್ನುವಂತಹ ಅಭಿಮಾನಿಗಳಿಗೆ ಕಳೆದ ವರ್ಷ appu ಅವರ ಹುಟ್ಟು ಹಬ್ಬದಂತೆ ಜಾಕಿ ಸಿನಿಮಾ ರಿಲೀಸ್ ಆಗಿತ್ತು, ಅಂದ್ರೆ ರೀ ರಿಲೀಸ್ ಆಗಿತ್ತು. ಅಂದ್ರೆ appu ಸಿನಿಮಾ ಈಗ ಈ ವರ್ಷ ರೀ ರಿಲೀಸ್ ಮಾಡುವಂತ ಒಂದು ಸಂದರ್ಭದಲ್ಲಿ ಸಹ ಏನೇನೆಲ್ಲ ಅಪ್ಡೇಟ್ಸ್ ಹೊರ ಬರುತ್ತೆ, ಅಂದ್ರೆ ಈ ಸಿನಿಮಾ ಡಿಜಿಟಲ್ ವರ್ಷನ್ ನಲ್ಲಿ ಯಾವ ರೀತಿ ಅಪ್ಡೇಟ್ ಆಗಿ ಬರುತ್ತೆ ಅಂದ್ರೆ ಟೂ ತೌಸಂಡ್ ಟೂ ನಲ್ಲಿ ರಿಲೀಸ್ ಆಗಿದಂತಹ appu ಸಿನಿಮಾ ಇಪ್ಪತ್ತ್ ಮೂರು ವರ್ಷಗಳ ಬಳಿಕ ಮರು ಬಿಡುಗಡೆ ಆಗ್ತಿದೆ ಅಂದಾಗ ಯಾವ ರೀತಿ ಡಿಜಿಟಲ್ ಇರ್ಬೋದು, ಕಲರಿಂಗ್ ಅಲ್ಲಿ ಇರಬಹುದು, ಜೊತೆಗೆ ಒಂದಷ್ಟು ಕ್ವಾಲಿಟಿ ಇಂಪ್ರೂವೈಸ್ ಮಾಡ್ಕೊಳೋದ್ರಲ್ಲಿ ಇರಬಹುದು, ಜೊತೆಗೆ ಈಗ ಪ್ರಮೋಷನಲ್ ಆಕ್ಟಿವಿಟೀಸ್ ಯಾವ ರೀತಿ ಪ್ರಚಾರ ಕೊಡಬಹುದು, ಸಿನಿಮಾಗೆ ಕಿಕ್ ಸ್ಟಾರ್ಟ್ ಯಾವ ರೀತಿ ಕೊಡಬಹುದು ಅನ್ನುವಂಥದ್ದು. ಇನ್ನು appu ಸಿನಿಮಾದ ಪ್ರಚಾರದ ಕೆಲಸಗಳು ಎಲ್ಲಿಗೆ ಬಂದಿವೆ, ಜೊತೆಗೆ ಪ್ರಮೋಷನ್ ಆಕ್ಟಿವಿಟೀಸ್ ಯಾವ ರೀತಿ ಕಿಕ್ ಸ್ಟಾರ್ಟ್ ಕೊಡ್ತಾರೆ, ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರ ಪಿ ಆರ್ ಕೆ ಪ್ರೊಡಕ್ಷನ್ ಇಂದ ಶುರು ಮಾಡುವಂತಹ ಈ ಒಂದು ಕೆಲಸಗಳು ಎಲ್ಲಿಗೆ ತಲುಪುತ್ತೆ, ತಯಾರಿ ಎಲ್ಲಿಗೆ ಬಂದಿದೆ ಅನ್ನುವಂತಹ ಪ್ರಶ್ನೆಗಳು ಸಹ ಈಗ ಅಭಿಮಾನಿಗಳಲ್ಲಿ ಇರುವಂತದ್ದು. ಒಟ್ಟಾರೆ ಇಂಡಿಯನ್ ಕಾಮನ್ ಸಿಡಿ ಅಂದ್ರೆ ಸಿ ಡಿ ಪಿ ಏನ್ ಹೇಳ್ತಾರೆ, ಬರ್ತ್ಡೇ ಸಂದರ್ಭದಲ್ಲಿ ಸೆಲೆಬ್ರಿಟಿಗಳ ಸಿ ಡಿ ಪಿ ರಿಲೀಸ್ ಮಾಡುವಂತದ್ದು ಕಾಮನ್ ಡಿ ಪಿ, ಅದು ಸಹ ಪುನೀತ್ ಅವರ ಹುಟ್ಟುಹಬ್ಬಕ್ಕೆ ಕೌಂಟ್ ಡೌನ್ ಶುರುವಾಗ್ತಿದ್ದಂಗೆ ಇನ್ನೇನ್ ಸಿ ಡಿ ಪಿ ರಿಲೀಸ್ ಮಾಡಬೇಕು ಅನ್ನುವಂತ ಒಂದು ಬೇಡಿಕೆ ಸಹ ಈಗ ಬಂದಿರುವಂತದ್ದು. ಇನ್ನೇನು ಸಾಮಾಜಿಕ ಜಾಲತಾಣದಲ್ಲಿ ಸಿ ಡಿ ಪಿ ಕೂಡ ರಿಲೀಸ್ ಆಗುತ್ತೆ ಕೆಲವೇ ದಿನಗಳಲ್ಲಿ. ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಅಫಿಷಿಯಲ್ ಆಗಿ ಪುನೀತ್ ಅವರ ಸಿ ಡಿ ಪಿ ಅನ್ನ ರಿಲೀಸ್ ಮಾಡ್ತಾರೆ. ಎಲ್ಲ ಫ್ಯಾನ್ಸ್ ಅಂದ್ರೆ appu ಅವರ ಅಭಿಮಾನಿಗಳ ಸಂಘ ಏನಿದೆ, ಅಭಿಮಾನಿಗಳ ಬಳಗ ಪ್ರತಿಯೊಬ್ರು ತಮ್ಮ ಸ್ಟೇಟಸ್ ಇರ್ಬೋದು, ಪ್ರೊಫೈಲ್ ಇರ್ಬೋದು, ಅಂದ್ರೆ appu ಅವರ ಸಿ ಡಿ ಪಿ ಡಿ ಪಿ ಅನ್ನೇ ಅವರ ಪ್ರೊಫೈಲ್ ಆಗಿ ಇಟ್ಕೊಳ್ಳುವಂತದ್ದು ಪ್ರತಿ ವರ್ಷನೂ ಮಾಡ್ಕೊಂಡ್ ಬಂದಿದ್ದಾರೆ. ಈ ವರ್ಷ ಕೂಡ ಅದೇ ರೀತಿಯಾಗಿ ನಡೀತಾ ಬರುತ್ತೆ. ಸದ್ಯಕ್ಕೆ appu ಸಿನಿಮಾದ ಹೈಲೈಟ್ಸ್ ಬಗ್ಗೆ ನಾನು ನಿಮಗೆ ಹೇಳೋದಾದ್ರೆ, ಅಂದ್ರೆ ಟೂ ತೌಸಂಡ್ ಟೂ ನಲ್ಲಿ ರಿಲೀಸ್ ಆಗಿದ್ದಂತಹ ಸಿನಿಮಾ, ಅದ್ರ ರಕ್ಷಿತಾ ಅವರು ಈ ಸಿನಿಮಾದಲ್ಲಿ ಅಭಿನಯಿಸಿದ್ರು. ಇಬ್ಬರ ಕಾಂಬೋ ಮತ್ತೆ ರಿಪೀಟ್ ಆಗಿ ನಾವು ನೋಡ್ಬೇಕು ಅನ್ನುವಂತಹ ಮಾತುಗಳು ಸಹ ಪುನೀತ್ ರಾಜ್ಕುಮಾರ್ ಅವರು ಇದ್ದಾಗ ಕೇಳಿ ಬಂದಿತ್ತು. ಆದ್ರೆ ಆ ಎಲ್ಲೋ ಒಂದ್ ಕಡೆ ಅದು ಮತ್ತೆ ಕಾಣ ಆಗ್ಲಿಲ್ಲ. ಒಂದಷ್ಟು ವೇದಿಕೆಗಳಲ್ಲಿ ಇಬ್ರು ಸಹ ಮಾತಾಡುವಂತ ಒಂದು ಸಂದರ್ಶನ ಇರಬಹುದು, ಜೊತೆಗೆ ಸಿಗುವಂತ ಕ್ಷಣಗಳಿರಬಹುದು. ಆ ರೀತಿ ಒಂದು ಮೆಲುಕು ಹಾಕೋ ಕ್ಷಣಗಳು ಇಬ್ಬರಿಗೆ ಸಿಕ್ತು ಹೊರತಾಗಿ ಮತ್ತೆ ಒಟ್ಟಿಗೆ ಒಂದೇ ಸಿನಿಮಾದಲ್ಲಿ ಅಭಿನಯಿಸುವಂತ ಒಂದು ಗಳಿಗೆ ಬರ್ಲಿಲ್ಲ. ಜೊತೆಗೆ ಫ್ಯಾನ್ಸ್ ಕೂಡ ಅದು ಆಗ್ಲಿಲ್ಲ ನೋಡೋದಿಕ್ಕೆ. ಆದ್ರೆ ಇದನ್ನು ಹೊರತುಪಡಿಸಿ appu ಸಿನಿಮಾಗೆ appu ಅನ್ನುವಂತಹ ಟೈಟಲ್ ಏನಕ್ಕೆ ಬಂತು ಅನ್ನೋದಾದ್ರೆ, ಡಾಕ್ಟರ್ ರಾಜ್ಕುಮಾರ್ ಅವರು ಮನೆಯಲ್ಲಿ ಅಪ್ಪುನ ಪ್ರೀತಿಯಿಂದ appu ಅಂತಾನೆ ಕರೀತಾ ಇದ್ರು. ಆದ್ರೆ ಪುನೀತ್ ರಾಜ್ಕುಮಾರ್ ಅವರ ಹೆಸರು ನಿಕ್ ನೇಮ್ ಅನ್ನೋದಾದ್ರೆ appu ಅಂತಾನೆ ಬಂದಿತ್ತು. ಹಾಗಾಗಿ ಅವರ ಮೊದಲನೇ ಸಿನಿಮಾ ಚೊಚ್ಚಲ ಸಿನಿಮಾ ಏನಿದೆ appu ಅಂತಾನೆ ನಾವು ಇಟ್ಬಿಡೋಣ, ಅದೇ ರೀತಿನೇ ಟೈಟಲ್ ಫಿಕ್ಸ್ ಮಾಡೋಣ, ಅಭಿಮಾನಿಗಳು ಅದೇ ರೀತಿನಲ್ಲಿ ಅವ್ರನ್ನ ಕರಿತಾ ಹೋಗ್ಲಿ ಅನ್ನುವಂಥದ್ದನ್ನ ಅಲ್ಲಿಗೆ ಏನದು ವಾಡಿಕೆ ಆಯಿತು. ಸೊ ಅದೇ ರೀತಿಯಾಗಿ ಪೂರಿ ಜಗನ್ನಾಥ, ತೆಲುಗು ನಿರ್ದೇಶಕ ಪೂರಿ ಜಗನ್ನಾಥ್ ಅವರು ಈ ಸಿನಿಮಾಗೆ appu ಸಿನಿಮಾಗೆ ಆಕ್ಷನ್ ಕಟ್ ಹೇಳಿದ್ರು. ಒಂದೊಳ್ಳೆ ಬ್ಲಾಕ್ ಬಸ್ಟರ್ ಸಿನಿಮಾವನ್ನ ಕೊಟ್ರು. ಥಿಯೇಟರ್ ಅಲ್ಲಿ ನೂರು ದಿನಗಳ ಯಶಸ್ವಿಯಾಗಿ ಪ್ರದರ್ಶನ ಕಾಣ್ತು ಈ ಸಿನಿಮಾ. ಇನ್ನೇನು ನೂರು ದಿನ ಯಶಸ್ವಿ ಪ್ರದರ್ಶನ ಕಂಡಾಗ ರಜನಿಕಾಂತ್ ಅವರು ಸಹ ವಿಶ್ ಮಾಡಿದ್ರು ಪುನೀತ್ ರಾಜ್ಕುಮಾರ್ ಅವರಿಗೆ. ಜೊತೆ ಇಡೀ ಚಿತ್ರತಂಡಕ್ಕಿರ್ಬಹುದು, ರಾಜ್ಕುಮಾರ್ ಅವರ ಕುಟುಂಬ ಕುಟುಂಬಸ್ಥರಿಗಿರಬಹುದು, ಆ ಒಂದು ಕುಟುಂಬಕ್ಕೆ ಬಹಳಷ್ಟು ಆತ್ಮೀಯರು ರಜನಿಕಾಂತ್ ಅವರು. ಕೇವಲ ಕನ್ನಡ ಸ್ಟಾರ್ಸ್ ಮಾತ್ರವಲ್ಲದೆ ದೊಡ್ಡ ಮನೆಗೆ ಆತ್ಮೀಯವಾದಂತಹ ಒಂದು ಒಡನಾಟ ಪರಭಾಷೆ ನಟ ನಟಿಯರಿಗೂ ಸಹ ಇರುವಂತದ್ದು. ಅದರಲ್ಲಿ ರಜನಿಕಾಂತ್ ಅವರು ಒಂದಷ್ಟು ಬಹಳಷ್ಟು ಒಂದು ಒಡನಾಟ ಆತ್ಮೀಯತೆ ಇರುವಂತದ್ದು ನಿಜ. ಈಗಲೂ ಸಹ ಶಿವರಾಜ್ ಕುಮಾರ್ ಅವರೊಟ್ಟಿಗೂ ಒಂದಷ್ಟು ಮಾತುಕತೆ ಇರ್ಬೋದು, ಏನಾದ್ರೂ ಬೆಂಗಳೂರಿಗೆ ಸಿಲಿಕಾನ್ ಸಿಟಿಗೆ ಆಗಮಿಸಿದಾಗ ಅವ್ರನ್ನ ಭೇಟಿಯಾಗದೆ ಇಲ್ಲಿಂದ ಅವ್ರು ಹೋಗೋದೇ ಇಲ್ಲ. ಈ ರೀತಿ ಒಂದು ಒಂದಷ್ಟು ಕ್ಷಣಗಳು, ಘಟನೆಗಳು ಇಲ್ಲಿ ನಡೆಯುವಂತದ್ದು ಇದೆ. ಇದಿಷ್ಟು ಇವತ್ತಿನ ಅಪ್ಡೇಟ್ ಆಗಿತ್ತು. ಒಂದಷ್ಟು ಅಪ್ಡೇಟ್ ಗಳನ್ನ ಮುಂದಿನ ದಿನಗಳಲ್ಲಿ ಕೊಡ್ತಾ ಹೋಗ್ತಾರೆ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ತಮ್ಮ ಪಿ ಆರ್ ಕೆ ಪ್ರೊಡಕ್ಷನ್ ಮೂಲಕ. ಕ್ಯಾಮ್ರಾ ಪರ್ಸನ್ ಅಜಯ್ ಜೊತೆಗೆ Keerthi Patil, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.